ಆ ಆ ಮೆರೆದೆವು. ಮುಂದೆ ದೈತ್ಯರು ಬರಲು ಜಯಿಸುವ ಅಂದವರು ಹೀಗೆ. ಮುಂದೆ ದೈತ್ಯರು ಬರಲು ಜಯಿಸುವ ಅಂದವರು ಹೀಗೆ. ಮುಂದೆ ದೈತ್ಯರು ಬರಲು ಜಯಿಸುವ ಅಂದವರು ಹೀಗೆ.
ನಾವು ನಿಶ್ಚಿಂತವೇ ಇದ್ದೇವೆ ಅಂತ ಮಾಡಿದರೆ ಕಾಲಕಾಲಕ್ಕೆ ನಮಗೆ ಸದಾ ತೊಂದರೆಯನ್ನು, ಕಿರುಕುಳವನ್ನು ನೀಡುವವರು ಯಾರು ಕೇಳಿದರೆ ನಮ್ಮವರೇ. ನಮ್ಮವರೇ ನಮಗೆ ಶತ್ರುಗಳಾಗಿ ಸದಾಕಾಲ ಇರುವವರು. ಅದರಲ್ಲೂ ದ್ವಿತೀಯ ಮಕ್ಕಳಾದ ದೈತ್ಯರು.
ಹ್ಮ್.
ನಾವು ಒಂದಷ್ಟು ಹೊತ್ತು ಈ ಗದ್ದುಗೆಯಲ್ಲಿ ಕುಳಿತುಕೊಂಡವು ಅಂತ ಭಾವಿಸಿದರೆ ಯಾವಾಗ ಈ ಗದ್ದುಗೆಯಿಂದ ನಮ್ಮನ್ನು ಕೆಳಗಿಳಿಯುವುದಂತಲೇ ಕಾಯುತ್ತಾ ಇರುವವರು ಅವರು.
ಹೌದಾ?
ಹೇಳಿದರೆ ತಂದೆ ಒಬ್ಬರೇ, ಬೀಜ ಒಂದೇ, ಕ್ಷೇತ್ರ ಮಾತ್ರ ಬೇರೆ.
ಹಾ ಹಾ
ಒಂದೇ ಬೀಜ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಿತ್ತಲ್ಪಟ್ಟರೆ ಸಂಸ್ಕಾರಕ್ಕನುಗುಣವಾಗಿ ಆ ಸ್ವಭಾವವು ಮತ್ತೊಂದು ಇನ್ನೊಂದು ಬೆಳೆಯಲ್ಪಡುತ್ತದೆ ಅವರಲ್ಲಿ ಎನ್ನುವುದಕ್ಕೆ ನಾವೇ ಸಾಕ್ಷಿಗಳು,
ಹಾ. ಹ್ಮ್ ಹ್ಮ್.
ದೇವತೆಗಳು ಮತ್ತು ದೈತ್ಯರು. ಇಲ್ಲದೆ ಹೋದರೆ ಅವರ ಸಂಸ್ಕಾರಕ್ಕನುಗುಣವಾಗಿ ಅವರ ವರ್ತನೆಯು ಕೂಡ ಇರುವಂತಹದ್ದು.
ಹ್ಮ್.
ಹೇಗೋ ಈ ಕಾಲಘಟ್ಟದಲ್ಲಿ ಅವರ ತೊಂದರೆಯಿಂದ ನಾವು ಸುಖಿಗಳಾಗಿದ್ದೇವೆ.
ಹಾ.
ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸಾಂಗವಾಗಿ ಸ್ವರ್ಗದ ಗದ್ದುಗೆಯನ್ನು ಏರಿ ಕುಳಿತು ಆಡಳಿತವನ್ನು ನಡೆಸ್ತಾ ಇದ್ದೇನೆ.
ಹ್ಮ್.
ಗಂಧರ್ವರ ಗಾಯನ, ಅಪ್ಸರೆಯರ ನರ್ತನ, ಬೇಕು ಬೇಕಾದ ಸವಲತ್ತುಗಳನ್ನು ಹೊಂದಿ ಈ ಗದ್ದುಗೆಯಲ್ಲಿ ಇರುವ ಈ ಕಾಲಕ್ಕೆ ಸುಮ್ಮನೆ ಇರುವುದ್ಯಾಕೆ?
ಹಾ. ಅಂದ್ರೆ
ವೈರಿಗಳ ಅಟ್ಟುಳಿ ಏನೂ ಇಲ್ಲ, ಅವರಿಂದ ಅಡ್ಡಿ ಆತಂಕಗಳೇನೂ ಇಲ್ಲ.
ಹಾ.
ಹಾಗಿರುವ ಕಾಲಕ್ಕೆ ಲೋಕಕ್ಕೆ ಮಂಗಳಕರವಾದ ಯಾವುದಾದರೂ ಒಂದನ್ನು ಮಾಡಬಹುದಲ್ವಾ ಎನ್ನುವ ಚಿಂತನೆಗೆ ನಾವು ಬಂದ್ವಿ.
ಹೌದಾ?
ಅದಕ್ಕೆ ಅನುಮತಿಯನ್ನ ಹೇಳಲು
ಹಾ.
ನಮ್ಮದೇ ಅಷ್ಟದಿಕ್ಪಾಲಕರಿದ್ದಾರೆ, ಅವರೇ ಆಡುತ್ತಾ ಇದ್ದಾರೆ. ಇನ್ನು ದೈತ್ಯರು ಬಂದರೆ ಬಿಡುವುದಿಲ್ಲ, ದೈತ್ಯರನ್ನು ಸದೆಬಡಿತೇವೆ ನಾವು, ನೀವು ಯಾವುದೇ ಕೆಲಸ ಮಾಡುವುದಿದ್ರೆ ನಿಮ್ಮ ಜೊತೆಗೆ ನಾವಿದ್ದೇವೆ ಎನ್ನುವ ಮಾತುಗಳನ್ನು ಆಡ್ತಾ ಇದ್ದಾರೆ. ಅಂದರೆ ನಾನು ಯಾವುದೇ ಒಂದು ಹೆಜ್ಜೆಯನ್ನು ಮುಂದಿಟ್ಟರೂ ಕೂಡ ನನಗೆ ಅನುಯಾಯಿಗಳಾಗಿ ಎಲ್ಲ ಸುಮನಸತ್ವವನ್ನು ಹೊಂದಿದ ಸುಮನಸರು ನನ್ನೊಂದಿಗಿದ್ದಾರೆ, ದಿಕ್ಪಾಲಕರು ಕೂಡ ನನ್ನೊಂದಿಗಿದ್ದಾರೆ. ಅವರೆಲ್ಲರ ಆಂಬೋಣದಂತೆ ಏನು ಮಾಡುವುದು ಎನ್ನುವ ನಿರ್ಧಾರಕ್ಕೆ ಬಂದಾಗ ಲೋಕಕ್ಕೆ ಮಂಗಳಕರವಾದ ಒಂದು ಜ್ಞಾನಸತ್ರವನ್ನು ಮಾಡಿದರೆ ಹೇಗೆ ಎನ್ನುವ ನಿರ್ಧಾರಕ್ಕೆ ಬಂದದ್ದು. ಹೇಗೂ ಯುದ್ಧದ ಭೀತಿ ಇಲ್ಲ, ಎಲ್ಲರೂ ನಿಶ್ಚಿಂತ ಇದ್ದಾರೆ. ಭೂಮಿಯಲ್ಲೂ ಕೂಡ ಸುಭಿಕ್ಷವಾದಂತಹ ಜೀವನವನ್ನು ನಡೆಸ್ತಾ ಇದ್ದಾರೆ. ಪರೋಕ್ಷ ಪ್ರಿಯರಾದ ನಾವುಗಳು ಅವರಿಂದ ಎಲ್ಲವನ್ನ ಕಾಲಕಾಲಕ್ಕೆ ಕಾಲಕಾಲಕ್ಕೆ ಪಡೆದುಕೊಳ್ತಾ ಇದ್ದೇವೆ. ಹಾಗಿರುವಾಗ ಒಂದು ಲೋಕಕ್ಕೆ ಮಂಗಳಕರವಾದ ಮಂಥನ ಕ್ರಿಯೆ, ಜ್ಞಾನಸತ್ರ, ಬುದ್ಧಿಗೆ ಪ್ರಚೋದನೆಯನ್ನು ನೀಡುವಂತಹ, ಬುದ್ಧಿಯನ್ನು ಮತ್ತಷ್ಟು ಬೆಳೆಸುವಂತಹ ಜ್ಞಾನಸತ್ರದಲ್ಲಿ ನಾವುಗಳು ತೊಡಗಿಸಿಕೊಂಡರೆ ಹೇಗೆ ಎನ್ನುವ ನಿರ್ಧಾರಕ್ಕೆ ಬಂದದ್ದು. ನಿರ್ಧಾರಕ್ಕೆ ಬಂದಾಗ ಜ್ಞಾನಸತ್ರದ ಅಧ್ಯಕ್ಷರಾಗಿ ಯಾರನ್ನ ಮಾಡುವುದು ಎನ್ನುವ ಮಾತುಗಳು ಕೂಡ ಕೇಳಲ್ಪಟ್ಟವು. ಅಧ್ಯಕ್ಷ ಅಂತ ಹೇಳಿದರೆ ಅದು ಅಕ್ಷ ಅಂತ. ಎಲ್ಲರಿಗೂ ಎರಡು ಕಣ್ಣಿದ್ದರೆ ಆ ಅಧ್ಯಕ್ಷನಾದವನಿಗೆ ಮೂರು ಕಣ್ಣಿರಬೇಕಂತೆ. ಮೂರನೇ ಕಣ್ಣಿನವನಾಗಿ ಆ ವಿಚಕ್ಷಣ ಬುದ್ಧಿಯಿಂದ ಅವನು ಯೋಚನೆ ಮಾಡಬೇಕಂತೆ. ತಾರತಮ್ಯವನ್ನು ಬಗೆಹರಿಸುವ ನಿಟ್ಟಿನಲ್ಲಿಯೂ ಕೂಡ ಯಾವುದೇ ಗೊಂದಲಗಳು ಏರ್ಪಡದ ರೀತಿಯಲ್ಲಿ ಒಂದು ಸಭೆಯೋ ಸಮಾರಂಭವೋ ಅಧ್ಯಕ್ಷನಾದವನು ಮೂರನೇ ಕಣ್ಣಿನಂತೆ ವರ್ತಿಸಬೇಕಂತೆ. ಯಾವ ಪಕ್ಷಪಾತಿಯೂ ಆಗದೆ ಮೂರನೇ ಕಣ್ಣಿನಂತೆ ವರ್ತಿಸಿದವನಿಗೆ ಮಾತ್ರ ಅಧ್ಯಕ್ಷ ಸ್ಥಾನ ಲಭಿಸುವಂಥದ್ದು. ಹಾಗಿರುವಾಗ ಯಾರು ಅಧ್ಯಕ್ಷರಾದರೆ ಒಳ್ಳೆಯದು? ನಾನೇ ಪ್ರಶ್ನೆಯನ್ನು ಒಡ್ಡಿದೆ ದಿಕ್ಪಾಲಕರಲ್ಲಿ, ಉಳಿದ ಸುಮನಸರಲ್ಲಿ. ಇಂತಹದಕ್ಕೆ ಸದ್ಯಕ್ಕೆ ಯಾರು ನೀವೇ ಹೇಳಿ ಅಂತ ಹೇಳಿದರು. ನನ್ನ ಮತಿಯ ಮಿತಿಯಲ್ಲಿ ನಾನು ಯೋಚಿಸುವಾಗ ಮೂರನೇ ಕಣ್ಣಿರುವವರು ಅಧ್ಯಕ್ಷರಾಗಬೇಕು. ಸ್ವಭಾವತಃ ಮೂರನೇ ಕಣ್ಣನ್ನೇ ಹೊಂದಿರುವಂತಹ ಮುಕ್ಕಣ್ಣನನ್ನೇ ಅಧ್ಯಕ್ಷನನ್ನಾಗಿಸಿದರೆ ಮೊದಲೇ ಅವನಿಗೆ ಸರ್ವೇಶ್ವರ ಎನ್ನುವಂಥ ಒಂದು ಹೆಸರುಂಟು, ಎಲ್ಲದಕ್ಕೂ ಅವನೇ ಅಧ್ಯಕ್ಷ ಸ್ಥಾನದಲ್ಲಿರುವವ. ಅಂತಹ ಮುಕ್ಕಣ್ಣನನ್ನೇ ಅಧ್ಯಕ್ಷನನ್ನಾಗಿಸಿದರೆ ನಮ್ಮ ಈ ಜ್ಞಾನಸತ್ರ ಅನ್ನುವಂತಹದ್ದು ಸಾಂಗವಾಗಿ ನೆರವೇರಲಿಕ್ಕಿದೆ ಎನ್ನುವಂತಹ ನಿಟ್ಟಿನಲ್ಲಿ ಅವನನ್ನೇ ಅನುಸರಿಸಿ ಅವನನ್ನ ಅನುಮತಿಗಾಗಿ ನಾವೆಲ್ಲರೂ ಕೂಡ ಸುಮನಸರು ಎಲ್ಲ ಸೇರಿಕೊಂಡು ಅಷ್ಟದಿಕ್ಪಾಲಕರ ಒಡಗೂಡಿ ರಜತಾದ್ರಿಯೆಡೆಗೆ ತೆರಳುವವರಂತೆ. ರಜತಾದ್ರಿಯಲ್ಲಿ.
ಹರ ಹರ ಮಹಾದೇವ ಎನ್ನುತ್ತಲಿಸುವವರು ತಾವೊಂದು.
ಹರುಷದಿಂದಲೇ ಬರಲಿ ಕಾಕ್ಷಣ ರಜತಗಿರಿಯೆಡೆಗೆ. ಹರುಷದಿಂದಲೇ ಬರಲಿ ಕಾಕ್ಷಣ ರಜತಗಿರಿಯೆಡೆಗೆ. ಆ
ಸುಮನಸರು ಏನಯ್ಯ?
ಏನು ಬಂದಿರಯ್ಯ? ಏನು ಬಂದಿರಯ್ಯ? ಏನು ಬಂದಿರಯ್ಯ? ನಿರ್ಜನರಾಯ ಏನು ಬಂದಿರಯ್ಯ? ನಿರ್ಜನರಾಯ ಏನು ಬಂದಿರಯ್ಯ? ಸಾನುರಾಗದೊಳಿಂದು ತಾಂಡವನಾಟ್ಯರೇ, ಸಾನುರಾಗದೊಳಿಂದು ತಾಂಡವನಾಟ್ಯರೇ, ತಾಂಡವನಾಟ್ಯರೇ. ನಾನಿರುವ ವೇಳೆಯಲ್ಲಿ ನೀವೆಲ್ಲರೂ ಸಾನುರಾಗದೊಳಿಂದು ತಾಂಡವನಾಟ್ಯರೇ, ನಾನಿರುವ ವೇಳೆಯಲ್ಲಿ ನೀವೆಲ್ಲರೂ ಏನು ಬಂದಿರಯ್ಯ? ಏನು ಬಂದಿರಯ್ಯ ನಿರ್ಜನರಾಯ, ಏನು ಬಂದಿರಯ್ಯ ನಿರ್ಜನರಾಯ, ಏನು ಬಂದಿರಯ್ಯ?
ಸುಮನಸಾಧಿಪತಿ
ಪರಶಿವ,
ಸುರವ್ರಾತವನ್ನೇ ಅಂತುಕೊಂಡು ಇಲ್ಲಿಯವರೆಗೆ ಸಾಗಿ ಬಂದವ.
ಹಾ,
ನಿನ್ನ ಆಗಮನ ನಿರೀಕ್ಷಿತವೂ ಅಲ್ಲ, ಅನಪೇಕ್ಷಿತವೂ ಅಲ್ಲ.
ಹೌದಪ್ಪ.
ನಿತ್ಯವೋ ಎಂಬ ಹಾಗೆ ರಜತಾದ್ರಿಯವರೆಗೆ ನೀ ಸಾಗಿ ಬರುವುದು, ನನ್ನನ್ನು ಸಂಸ್ತುತಿಸುವುದು, ಅದಾದ ಮೇಲೆ ಈಶ್ವರ ಪ್ರಸಾದ ಎಂಬ ನೆಲೆಯಿಂದ ಮರಳಿ ನಿನ್ನ ನಾಕವನ್ನು ಸೇರಿಕೊಳ್ಳುವುದು, ಇದು ನಿನಗೇನು ಹೊಸತಲ್ಲ.
ಸರಿ. ಹಾ,
ಕೆಲವು ದಿನಗಳವರೆಗೆ ನೀ ಬಾರದೇ ಇದ್ರೆ ಗಿರಿಜೆಯ.